ಬಹಳ ಪೈಪೋಟಿ ಪೈಪೋಟಿ ಇದೆ.
ಯಾರಿಗೆ ಕೊಡ್ಬೋದು?
ಕೋರ್ಟ್ನವರು ಅವ್ರಿಗೆ ಶಿಕ್ಷೆ ಕೊಟ್ಟರಲ್ಲಿ ಏಳು ವರ್ಷನ. ಏಳು ವರ್ಷ ಕೊಟ್ಟ ಮೇಲೆ ಸಂವಿಧಾನ ಏನ್ ಹೇಳ್ತದೆ?
ಅನರ್ಹ ಅನರ್ಹ
ಏನಪ್ಪ ಹೇಳ್ತದೆ ಸಂವಿಧಾನ?
ಅಲ್ಲ ಸರ್, ಈಗ ಬೈ ಎಲೆಕ್ಷನ್ ಅಲ್ಲ,
ಆ
ಆ ಸರ್ಜೆಂಟ್ ಇತ್ತ
ಬೈ ಎಲೆಕ್ಷನ್ ಸಂಬಂಧಪಟ್ಟಂತೆ ಚರ್ಚೆ
ಬೈ ಎಲೆಕ್ಷನ್ ಸರ್ ನಾವು ಕೇಳ್ತಿರೋದು.
ಸರ್,
ಮಾಡ್ತಾ ಇದೆ
by election by election declare ಮಾಡಿದ್ರೆ ಎಲೆಕ್ಷನ್ ಕಮಿಷನ್ ಅವ್ರು ಏನ್
ಈಗ ಆಗಿತ್ತು, ಆ
ಅಲ್ಲ ಅಲ್ಲ ಟಿಕೆಟ್
ಎಲೆಕ್ಷನ್ ಮಾಡೇ ಮಾಡ್ತೀವಿ.
Party party candidate
ಮೇಲೆ ಯಾಕೆ sir?
Party candidate ಪಕ್ಷ ತೀರ್ಮಾನ ಮಾಡ್ತದೆ,
sir, ಮುಖ್ಯಮಂತ್ರಿಗಳ
ಸರ್, ನಾನೇ ಕ್ಯಾಂಡಿಡೇಟ್
Ansari ಅವರು ನಾನೇ.
ಈಗ ನಮ್ದು ನಾನೂರ ಐವತ್ತು ಬೆಡ್ ಇದೆ ಸರ್.
ಪಕ್ಷ ತೀರ್ಮಾನ ಮಾಡ್ತದೆ. ಎಲ್ಲವರಿಗೆ ಕೊಡ್ತೀವಿ, ಬೈ ಎಲೆಕ್ಷನ್ ಅಲ್ಲಿ ಗೆದ್ದೇ ಗೆಲ್ತೀವಿ.
ಸರ್ ಇಕ್ಬಾಲ್
ಸರ್
ನಿಮ್ಮ ಬಗ್ಗೆ ಬಹಳ ಬಹಳ ಮಾತಾಡ್ತಿದ್ರು ಸರ್
ಇಕ್ಬಾಲ್ ಅನ್ಸಾರಿ ಯಾರು ಸರ್? ಇಕ್ಬಾಲ್ ಅನ್ಸಾರಿ ಯಾರು
ಆ
ರೆಡ್ಡಿ ಅವರು, ನಿಮ್ ಬಗ್ಗೆ ಬಹಳ ಬಹಳ ಟೀಕೆ ಮಾಡ್ತಿದ್ರು
ಸರ್ ಇಕ್ಬಾಲ್ ಅನ್ಸಾರಿ
ಯಾರು ಈಗ ಪ್ರಜಾಪ್ರಭುತ್ವದಲ್ಲಿ ಟೀಕೆ ಮಾಡೋರಿಗೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದು.
ಜನಾರ್ದನ್ ರೆಡ್ಡಿ ಅವರು.
ಯಾವ್ದು ಸತ್ಯ ಇದೆ ಅದನ್ನ ಮಾತ್ರ ಹೇಳ್ತೀವಿ ಜನರ ಮುಂದೆ. ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ನಾವು ಏನ್ ಸಾಧನೆಗಳು ಮಾಡಿದೀವಿ ಅದನ್ನ ಹೇಳ್ತೀವಿ.
ಸರ್ ಸರ್
ನನಗೊಂದು ಫೋಟೋ ಅಣ್ಣ,
ಸರ್, ಈಗ ಒಂದ್ ಪ್ರಶ್ನೆ ಸರ್,
ಈಗ ಸರ್
ಫೋಟೋ ಫೋಟೋ
ಈ ಈ ಕಾರ್ಯಕ್ರಮದ್ದು
ಡೆವಲಪ್ಮೆಂಟ್ ಬಗ್ಗೆ ಸರ್ ನಮ್ಮ ಜಿಲ್ಲೆಯಲ್ಲಿ ಸರ್
ಫೋಟೋ ಹೊಡೆ
ಈಗ
ಮುಖ್ಯಮಂತ್ರಿಗಳೇ
ಅಲ್ಲೇ ಫೋಟೋ ಅಣ್ಣ ಮುಕ್ಕಣ
ನಾನು ಪಾದಯಾತ್ರೆ ಮಾಡಿದ್ದೆ.
ಪಾದಯಾತ್ರೆ
ಇದನ್ನ ಅಕ್ರಮ ಗಣಿಗಾರಿಕೆ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ ಆ ಸಂದರ್ಭದಲ್ಲಿ. ಎರಡ್ ಸಾವಿರದ ಒಂಬತ್ತರಿಂದ ಹದಿಮೂರವರೆಗೆ ವಿರೋಧ ಪಕ್ಷ ಮಾಡಿದ್ದೆ. ಆಗ ನಾನು ಪ್ರಸ್ತಾಪ ಮಾಡಿದ್ದೆ. ಎಂತ ಹೆಗ್ಡೆಯವರು, ಸಂತೋಷ್ ಹೆಗ್ಡೆ ಸಂತೋಷ್ ಹೆಗ್ಡೆಯವರು ಒಂದು ವರದಿ ಮಾಡಿದ್ರು, ಆಯೋಗ ಆ ವರದಿ ಆಧಾರದ ಮೇಲೆ ಅಕ್ರಮ ಗಣಿಗಾರಿಕೆ ಪ್ರಸ್ತಾಪ ಮಾಡಿದ್ರು.
ಸಂತೋಷ್ ಹೆಗಡೆ
ಆಗ ಇವರೆಲ್ಲರೂ ಕೂಡ ನುಗ್ಗು ಬಂದ್ರು ನನ್ನ ಮೇಲೆ. ಯಡಿಯೂರಪ್ಪ ಆದಿಯಾಗಿ, ಜನಾರ್ದನ್ ರೆಡ್ಡಿ ಆದಿಯಾಗಿ ಇವರೆಲ್ಲ ನುಗ್ಗು ಬಂದ್ರು. ಆಗ ನಾನು ಹೇಳಿದೆ, ನೋಡಪ್ಪ, ಅವ್ರು ಏನ್ ಹೇಳಿದ್ರು ಗೊತ್ತಾಗ, ಬಳ್ಳಾರಿ ಬರ್ರಿ ಅಂತ.
ನೀವು ತೋಳು ತಟ್ಟಿದ್ರಿ ಸರ್ ಅವಾಗ.
ನಾನು ಹೇಳಿದೆ, ಬಳ್ಳಾರಿ ನನ್ನ ಕಡೆ ಬಂದಿದ್ದೀರಿ, ಏನಾಗುತ್ತೆ ನೋಡೋಣ. ಅದರ ವಿರುದ್ಧ ಹೋರಾಟ ಮಾಡಿದ್ರು ಇವತ್ತು ಫಲ ಸಿಕ್ಕಿದೆ. ನಾವು ವಿರೋಧ ಅಕ್ರಮ ಗಣಿಗಾರಿಕೆ ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗುತ್ತೆ, ಮತ್ತೆ ಅಕ್ರಮ ಗಣಿಗಾರಿಕೆ ನಿಲ್ಬೇಕು.
ಸರ್
ಇದನ್ನ ನಾವು ಹೋರಾಟ ಮಾಡಿದ್ವಿ.
ಒಬ್ರು ಇದ್ದಾರೆ ಸರ್, ಸತೀಶ್ ಸೈಲ್.
ಅದನ್ನ ಸುಮಾರು ಬೆಂಗಳೂರಿಂದ ಬಳ್ಳಾರಿಯವರೆಗೆ ಪಾದಯಾತ್ರೆ ಮಾಡಿದ್ದು, ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ದು. ಅವತ್ತು ಕೊನೇ ದಿನ, ಲಾಸ್ಟ್ ಡೇ, ಕನ್ಕ್ಲೂಡ್ ಆಗಿದ್ದ ದಿನ, ಬಳ್ಳಾರಿ ತಲುಪಿದ ಮೇಲೆ ನಾವು ಅಲ್ಲಿ ಒಂದು ದೊಡ್ಡ ಸಭೆ ಮಾಡಿದ್ವು. ನಾಲ್ಕೈದು ಲಕ್ಷ ಜನ ಸೇರಿ ಒಂದು ದೊಡ್ಡ ಸಭೆ ಮಾಡಿದ್ವು. ಅವತ್ತು ಹೇಳಿದ್ದೆ, ಅಕ್ರಮ ಗಣಿಗಾರಿಕೆ ನಿಲ್ಲಿಸ್ತೀವಪ್ಪ, ಇದು ಹೋರಾಟ ಮುಂದುವರಿಸ್ತೀವಿ, ಅಕ್ರಮ ಗಣಿಗಾರಿಕೆ ನಿಲ್ಲಿಸ್ತೀವಿ.
ಒಂದು ಲಾಸ್ಟ್ ಕ್ವಶನ್ ಸರ್.
ಯಾರು ತಪ್ಪು ಮಾಡಿದ್ದಾರೆ, ಯಾರು ಇನ್ವಾಲ್ವ್ ಆಗಿದ್ದಾರೆ, ಜನಾರ್ದನ್ ರೆಡ್ಡಿ ಇರ್ಲಿ, ಯಾವನೇ ಇರ್ಲಿ, ಅವರಿಗೆ ಶಿಕ್ಷೆ ಮಾಡಿಸ್ತೀವಿ ಅಂತ ಹೇಳಿದ್ದೆ.
ಕೇಳಿ ಕೇಳ್ತೀನಿ ಸರಿ.
ಕೋರ್ಟ್ನವರು ಶಿಕ್ಷೆ ಕೊಟ್ಟಿದ್ದಾರೆ.
ಲಾಸ್ಟ್ ಎಲೆಕ್ಷನ್ ನಲ್ಲಿ ಸಿದ್ದರಾಮಯ್ಯ ನನಗೆ ಹೆಲ್ಪ್ ಮಾಡ್ಯಾರ ಅಂತ ಹೇಳಿದ್ರು ಸರ್ ಜನಾರ್ದನ್ ರೆಡ್ಡಿ.
ಬರ್ಲಾರಂಗಿಲ್ಲ ಈಗ ಬರ ಜನ ನಿಮ್ಗೆ ಸರ್, ಅವ್ರು ಹೇಳಿ ಸರ್,
ಹೇಳ್ಕೊಂಡು
ಅವ್ರು ಹೇಳಿದ್ರು
ಸರ್ ಅವ್ರು
Open statement sir, ಅವರೇ
ಅವ್ರು ಹೇಳಿದ್ದು ಸರ್.
ಸರ್ ಈಗ ಅವತ್ತು ನೀವು
ಅದಕ್ಕೆ ನಾನು ಅವ್ರ ಬಗ್ಗೆ ಮಾತಾಡಿಲ್ಲ ಅಂತ ಹೇಳಿ.
ಅದಕ್ಕೆ.
ಸುಳ್ಳು, ಸುಳ್ಳು.
ಅದ ಅವತ್ತು ಬರ್ಲಿ ಸರ್, ಪ್ರಚಾರಕ್ಕೆ ಬರಲಿ ನೀವೆಲ್ಲ ಕಾರ್ಯಕ್ರಮ. ಕಾರ್ಯಕ್ರಮ
ಜನಾರ್ದನ ರೆಡ್ಡಿ ಯಾವ ಪಕ್ಷಕ್ಕೆ ಹೋಗಿದ್ರು?
Sir K R P P sir ಅವಾಗ K R P P
ಅವ್ರು
ಎಲ್ಲ ಯಾವ ಪಕ್ಷಕ್ಕೆ ಹೋಗಿದ್ರು?
sir, ಈಗ ಬಿಜೆಪಿ ಸರ್.
ಯಾವ ಪಕ್ಷಕ್ಕೆ?
ಬಿಜೆಪಿ ಹೋಗಿದ್ದಾರೆ.
ಮತ್ತೆ ನಾನೇನ್ ಬಿಜೆಪಿ ಸಪೋರ್ಟ್
ಅಲ್ಲ ಅವತ್ತು ಅಲ್ಲ, ಇಂಡಿಪೆಂಡೆಂಟ್ ನಿಂತಾರೆ sir.
ಸರ್ Independent ಇದೆ sir.
ನಾನು support ಮಾಡಿದ್ದು ನಮ್ಮ ಯಾರು candidate?
K R P P ಇಂದ ನಿಂತಾರೆ sir. Ansari Ansari sir Ansari sir Iqbal Ansari.
Iqbal Ansari. ನನ್ನ ಜೀವನದಲ್ಲಿ, ರಾಜಕೀಯದ ಜೀವನದಲ್ಲಿ ಐವತ್ತು ವರ್ಷಗಳಲ್ಲಿ ಬಿಜೆಪಿನ ವಿರೋಧ ಮಾಡದಷ್ಟು ಬೇರೆ ಯಾರು ಆರ್ ಎಸ್.